Welcome to my YouTube channel Kalmesh Biradar ಅಂತ ಯೂಟ್ಯೂಬ್ ಚಾನಲ್ ಹೆಸರು. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಚಾನಲ್ ನೋಡ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಆಯಿತಾ? ಏನಿಲ್ಲ, ಬಂದಿದ್ದೆ ಮುಂಬೈಯಿಂದ ಬಂದೆ. ಮುಂಬೈ ಟು ಬಾಗಲಕೋಟೆ, ಅಂದರೆ ಫಸ್ಟು ಬಿಜಾಪುರ ತುಂಬಿ, ಆಮೇಲೆ ಬಾಗಲಕೋಟೆ ತುಂಬಿ, ಆಮೇಲೆ ಅಂದರೆ ಮತ್ತೆ ಹೊಸಪೇಟೆ ತುಂಬಿದ್ದೀನಿ. ಹೊಸಪೇಟೆಗೆ ಖಾಲಿ ಮಾಡಿ ಹೊಳೆ ರಿಟರ್ನ್ ಇವಾಗ ಬಳ್ಳಾರಿ ಹೊಂಟಿದ್ದೀನಿ. ನೋಡೋಣ, ಬಳ್ಳಾರಿ ಹೊಂಟಿದ್ದೀನಿ. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ, ಒಂದು ನಿಮಿಷ, 3:58 ನಿಮಿಷ ಆಗಿದೆ, ಆಯಿತಾ? 3:58 ನಿಮಿಷ ಆಗಿದೆ. ಹೋಗ್ತಾ ಇದ್ದೇನೆ. ಏನಿಲ್ಲ, ಇಲ್ಲ ಒಂದು ಹೋಗಿ ಖಾಲಿ ಮಾಡಿ ಬೇಗ ಒಂದು ಹೊಳೆ ರಿಟರ್ನ್ ಅಂತ ಯಾಕೆ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ, ಹಾಗೆ ಪ್ರಾಬ್ಲಮ್ ಬಂದಿದೆ. ನೋಡೋಣ, ಇಲ್ಲಿ ಸ್ವಲ್ಪ ಏನದ ಹೊಳೆ ರಿಟರ್ನ್ ಇಲ್ಲೊಂದು ಇವರು ಡೈಲಿ ಕೊಡ್ತೇನೆ ಇವರಿಗೆ. ಡೈಲಿ ಕೊಟ್ರೆ ಹೊಳೆ ರಿಟರ್ನ್ ಇವರಿಂದ ಇದಾರಲ್ಲ, ಏ ಡೈಲಿ ಕೊಡಬೇಕು, 24 ತಾಸು ಕೊಡ್ಬೇಕಂತ ಹೇಳ್ತಿದಾರೆ. ನೋಡೋಣ, ಆಯ್ತಾ? ಮಾತಾಡೋಣ, ಮಾತಾಡಿ ಇದು ಮಾಡೋಣ, ಆಯ್ತಾ? ಏನಿಲ್ಲ ನೋಡಿ, ಇವರು ಡೈಲಿ ಕೊಟ್ರು ಹೊಳೆ ರಿಟರ್ನ್ ಡೈಲಿ ಡೈಲಿ ಬಿಡ್ತಾರೆ. ಸ್ಕ್ಯಾನರ್ ಬಿಡ್ತಿದ್ದಾರೆ. ಹನುಮಾನ್ ದೇವ್ರ ದೇವಸ್ಥಾನದ ಇದು, ಆಯ್ತಾ? ಹನುಮಾನ್ ದೇವ್ರು ಎಷ್ಟು ಡೈಲಿ ಕೊಟ್ರು ಇದೆ. ಒಟ್ಟೆ ಟೋಟಲ್ 24 ತಾಸು ಅಂತ, 24 ತಾಸು ಅಂತಕಿನ ಮತ್ತೆ ಇದು ಮಾಡ್ತಿದ್ರು. ನೋಡೋಣ, ಇಲ್ಲಿದೆ ನೋಡಿ ದೇವಸ್ಥಾನದ ಐತಿ.
ಗುಡಿ ಕಟ್ಸಕತ್ತಾರ.
ಇಲ್ಲಿ ಯಾವ್ದಂದ್ರೆ ಆಂಜನೇಯ ಬೆಟ್ಟ, ಆಂಜನೇಯನ ಬೆಟ್ಟ. ಆಂಜನೇಯ ಎಲ್ಲಿ? ಆಂಜನೇಯನ ಗುಡಿ, ಆಂಜನೇಯನ ಬೆಟ್ಟದಲ್ವಾ ಇದು?
ಆಂಜನೇಯ ಬೆಟ್ಟ ಅಲ್ಲ, ಗುಡಿ, ಗುಡಿ ಎಲ್ಲಿ ಊರಲ್ಲಿ?
ಒಳಗಡೆ ಆಂಜನೇಯದಿಂದ, ಆಂಜನೇಯ ಇಲ್ಲಿ ಅವ್ರ ಈ ಊರು ಯಾವುದು? ಅಗಳಕೆರೆ ಊರಂತ. ಇಲ್ಲಿ ಆಂಜನೇಯನ ಬೆಟ್ಟ, ಆಂಜನೇಯನ ದೇವರು ಇದೆ, ಇಲ್ಲಿದೆ. ಡೈಲಿ ಏನಾದ್ರು ಡೈಲಿ ಹೋಗ್ತೇನೆ ನಾನು ಇಲ್ಲಿ. 2 ದಿವಸ ತಪ್ಪಿದ್ರೆ ಮೂರನೇ ದಿವಸಕ್ಕಾಗಲಿಕ್ಕೆ ಬಂದಿರ್ತೇನೆ. 24 ತಾಸು ಅಷ್ಟೇ ಅಂತ ಹೇಳ್ತಾರೆ. ಇಲ್ಲಿ 100 ರೂಪಾಯಿ ಇದೆ, 50 ರೂಪಾಯಿ ತಗೋತಾರು, 100 ರೂಪಾಯಿ ತಗೋತಾರು. ತೊಗೊಂಡು ಡೈಲಿ ಇದು ಮಾಡ್ತಾರೆ. ಟೋಟಲ್ ಎಲ್ಲ ಪೋತಿ ಇದೆ, ಪೋತಿ ಬೇಕಾದ್ರೆ ಕೊಡ್ತೇನೆ. ಕೊಟ್ರೆ ಮತ್ತೆ ಒಳ್ಳೆ ರಿಟರ್ನ್ ಅಂದ್ರೆ ಡೈಲಿ ಕಿರಿಕಿರಿ ಮಾಡ್ತಾರೆ. ಹ್ಞೂ, ಬ್ಲಾಗರ್ ಅಣ್ಣ ನಾನು, blogger, YouTube blogger, YouTube YouTube channel ಐತೆ ನಂದು.
ಅಂದ್ರೆ ಹೌದಾ?
ಹಾಂ, ಬ್ಲಾಗರು. ಹಾಂ, ಎಷ್ಟು ಕೊಟ್ಟಿದ್ದಾರೆ ಇಲ್ಲ, ಡೈಲಿ ಕೊಡ್ತೀನಿ. ಎಲ್ಲ ಪೋತಿ ಬೇಕಾದ್ರೆ ತೋರಿಸ್ತೀನಿ ನಾನು. ಪೋತಿ ತೋರಿಸಿದ್ರು ಇಷ್ಟೆಲ್ಲ ಕಿರಿಕಿರಿ ಮಾಡ್ತಾರೆ ನೋಡಿ ನೀವೇ. ಆದ್ರೂ ಏನು ಒಂದು ನಿಮಿಷ ಏನೋ ಆಟ ಆಡಿಸ್ತೀನಿ. ಆಟ ಆಡ್ಸಲಿಕ್ಕೆಲ್ಲ ಕುಳಂದ್ರೆ ಕೊಟ್ಟಿದ್ದೀನಿ ನಾನು, ಯಾವಾಗಲೂ ಡೈಲಿ ಕೊಟ್ಟಿದ್ದೀನಿ. ಇಲ್ಲಿ 50 ರೂಪಾಯಿ. ಇಲ್ಲಿ ನಮಗೆ 1,000 ಉಳಿಬೇಕಾದ್ರೆ ಕುತ್ತಿಗೆ ಬಂದು ಹೋಗುತ್ತೆ. ಹಾಂ, ಇವರು ಡೈಲಿ ಕೊಡ್ಬೇಕಂತ ಹೇಳ್ತಾರೆ. ಡೈಲಿ ಅಲ್ಲಕ್ಕೆ ನಾನು ಆ ಕಡೆ ಹೋಗೋದು, ಬೈಪಾಸ್ ಹೋಗ್ಬೋದು. ಈ ಕಡೆ ಆಪಲ್ ಖಾಲಿ ಮಾಡಿ ಈ ಕಡೆ ಬರ್ತಿರ್ತೀನಿ ನಾನು, ಕೊಡ್ತೀನಿ, ಹೋಗ್ತಿರ್ತೇನೆ.
ನೋಡಿ ಇಲ್ಲಿದೆ ನೋಡಿ, ಇವಾಗ ತೋರಿಸಲ್ಲ ಅದು. ಇದು ಹೊಳೆ ರಿಟರ್ನ್ ಹಿಂದಿನ ಊರಲ್ಲಿ ರಾಮಲಿಂಗೇಶ್ವರ ಅಂತ ಇದ್ರದ್ದು. ಬೇರೆ ಕಟ್ ಮಾಡಿ ಹೊಳೆ ರಿಟರ್ನ್ ಮತ್ತೆ ಇದನ್ನ ಹಾಕ್ತಾರೋ, ಎಲ್ಲ ಹಾಕ್ತಾರೋ. ಈ ಥರ ಅಂದ ಇವ್ರು ಏನೂ ಇಲ್ಲ, ಏನಿಲ್ಲ, ಡೈಲಿ ಕುಡಿತಾರೋ, ಕುಡಿದಕ್ಕೇನೋ ಇದು ಮಾಡ್ತಾರೋ. ಇವರೆಲ್ಲ ನಿಷೇಧಲ್ಲಿದ್ದಾರೆ ಇವಾಗ. ಎಲ್ಲ ಇದು ಇಷ್ಟೆಲ್ಲ ಮಾಡಿ ಹೊಳೆ ರಿಟರ್ನ್ ಆಮೇಲೆ ನಮಗೇನದ ಆ ಥರ ಏನು ಹೊಳೆ ರಿಟರ್ನ್ ಧಮಕಿ ಕೂಡ ಬರ್ತಾರೆ. ಮೊನ್ನೆ ಏನೋ ಹೊಡೆಯಕ್ಕೆ ಬಂದಿದ್ರು, ನನಗೆ ಹೊಡೆಯಕ್ಕೆ ಬಂದಿದ್ರು. ಏನೆಲ್ಲ ಗಾಡಿ ನಂಬರ್ ನೋಡ್ಕೊಳ್ಬೇಕಾರೆ 1K28AA 1679 ಗಾಡಿ ನಂಬರ್ ಹೊಡಿರ್ಬೇಕಾರೆ Kalmesh Biradar ಅಂತ, ಕಲ್ಮೇಶ್ ಬಸವಣ್ಣ ಬಿರಾದರ್ ಅಂತ ನನ್ನ ಹೆಸರು ಬರುತ್ತೆ. ಏನಿಲ್ಲ, ಇಷ್ಟೆಲ್ಲ ತೊಂದರೆ ಮಾಡ್ತಾರೋ. ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಾರೋ. ಡೈಲಿ ಡೈಲಿ ಕೊಡ್ಬೇಕಂತ 24 ತಾಸು ಹೊಟ್ಟೆ ಅಂತ. 24 ತಾಸು ಬಿಟ್ಕೆ ನಾವು ಅಕಸ್ಮಾತ್ ಒಂದು 10 ನಿಮಿಷ ಲೇಟ್ ಆದ್ರೂ ಬಂದರೆ ಬಿಡೋದಿಲ್ಲಂತೆ. ಬಿಡೋದಿಲ್ಲ ಅಂತ ಕಟ್ ಮಾಡ್ತಾರೆ. ಈಗ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾರೆ. ಇಲ್ಲಿ ಮೊನ್ನೆ ಇವನು ಯಾವನೇ ಇದ್ದ, ಅವನು ಇಲ್ಲ, ಅವನು ಕುಡ್ದಿದ್ದ ಬಂದವನು ಏನಂದ್ರೆ ಸಿಕ್ಕಾಪಟ್ಟೆ ಹೊಡೆಯಕ್ಕೆ ಬಂದಿದ್ದ. ಅವನಿಗೆ ನಮ್ಮ ಸ್ವಲ್ಪ ಜಗಳ ಇತ್ತು, ಅವನಿಗೆ ನಮ್ಮ ಸ್ವಲ್ಪ ಜಗಳ ಆಗಿತ್ತು. ಅವನಿಗೆ ನಮ್ಮ ಸ್ವಲ್ಪ ಜಗಳ ಆಗಿತ್ತು. ಜಗಳ ಅಲ್ಲಕ್ಕೆಲ್ಲಕಿನ ಹೋಯ್ತು. ಅವರು ಅವರು ಇಲ್ಲ, ಅವ್ರಿಗೆ ಹೋಗತ್ತಳ. ಹಾಂ, ಏನು ಇವ್ರು ಸ್ವಲ್ಪ ಕಿರಿಕಿರಿ ಮಾಡ್ತಾರು, ಇಷ್ಟೆಲ್ಲ ಮಾಡ್ತಿದ್ರು. ಬ್ಲಾಗರ್ ನಾನು ಕ್ಯಾಮ್ರಾ ಚಾಲೋ ಅಂತ ಸ್ವಲ್ಪ ಅದು ಹಾಗೆ ಮಾತಾಡ್ತಿದಾರೆ. ಏನಿಲ್ಲ, ಈ ಅಣ್ಣನ ಕೂಡ ನಿಶೆಯಲ್ಲಿ ನಾನು ನೈಂಟಿ ಹೊಡೆದ ಅಣ್ಣ ನೀವು.
ಯಾರು ಕುಡ್ದಾರಂತ ಡಾಕ್ಟರ್ ತಗೋ ಆಯ್ತು ಹೋಗ್ ಇಲ್ಲೇ ಐತೆ.
ಇಲ್ಲ, ನನಗೆ ಗೊತ್ತಾಗ್ತೈತಿ. ಏನ ಎಷ್ಟೈತಣ್ಣ ಗಾಡಿ ನಂಬರ್ ಹಾಕು. 50 ರೂಪಾಯಿ ಬರ್ದಿಲ್ಲ?
50 ರೂಪಾಯಿ ಬರ್ದಿಲ್ಲ ಅದು. ಈಗ ಹೋಯ್ ಚೀಟಿ ಅದು ಈಗ ಕೊಟ್ಟಿದ್ದು.
ಮತ್ತೆ 50 ರೂಪಾಯಿ ಅದಕ್ಕೆ ತೊಗೊಂಡು ಅದ್ರ ಮೇಲೆ 100 ರೂಪಾಯಿ ಬರ್ತೈತಿ. ನೀವು 50 ರೂಪಾಯಿ ತೊಗೊಂಡು
ಮತ್ತೆ ಅವ್ರು ಕೊಟ್ಟಷ್ಟು ಬರಿಬೇಕಾ, ನೀಟಷ್ಟು ಬರಲಿ?
ಹಾಂ.
ಅವ್ರು ಕೊಟ್ಟಷ್ಟು ಬರ್ರ, ನಾನು ಇಸ್ಕೊಂಡ್.
ಮತ್ತೆ ಗಾಡಿ ನಂಬರ್ ಯಾಕೆ ಹಾಕಲ್ಲ ನೀವು? ಗಾಡಿ ನಂಬರ್ ಯಾಕೆ ಹಾಕಲ್ಲ? ಗಾಡಿ ನಂಬರ್ ಯಾಕೆ ಹಾಕಲ್ಲ?
ಇಲ್ಲಿರ್ದಾಗ ಅಷ್ಟೇ ನಿನ್ ಗಾಡಿ ನಂಬರ್.
ತಡಿ, ಇಲ್ಲಿ ಎಷ್ಟೇ ತಗೋತಲ್ಲ, ತಡಿ ಒಂದು ನಿಮಿಷ ಅಣ್ಣ. ಹಾ, ಮೊನ್ನೆ ಇವನೇ ನೋಡ, ಇವನು ಬಾಯಿ ಬಂದಾಗ ನಾನು ಮಾತಾಡಿದ, ಇವನ್ ಜೋಡಿ ಜಗಳ ಐತಿ. ಏನಿಲ್ಲ, ಸರ್ತಿಗೊಮ್ಮೆ ಅಲ್ಲ, ಇಲ್ಲ, ಸರ್ತಿಗೊಮ್ಮೆ ಐತಿ. ಹೋಗಿಂದಲ್ಲ, ದೇವ್ರ ಭಕ್ತಿ ಇಟ್ಟಿರ್ತಿ. ಆಂಜನೇಯ, ನಾನು ಆಂಜನೇಯ ಭಕ್ತಿ ಐತಿ. ಆಂಜನೇಯ ಕೇಸರಿ ಟ್ಯಾವಲ್ ತೋರ್ಸ್ಲಾನ. ನಂದು ಬಜರಂಗ ದಳ ಐತಿ, ಶಿವಾಜಿ ಐತಿ, ಎರಡು ಐತಿ. ನಾನು ಇದೊಂದು ತಿಳ್ಕೊ, ಛತ್ರಪತಿ ಶಿವಾಜಿ ಮಹಾರಾಜ ಹೊಳ ಇಡೋಣ ಬಜರಂಗ ದಳ. ಕೇಳ್ತಾಡಲ್ಲ. ಮೊನ್ನೆ ನಾನು ಬಾಯಿ ಬಂದಾಗ ಇವನೇ ನೀನೇ ಏನು? ಹಾ, ಏ ದನಕಿನ ಕೊಟ್ಟೇನು ಹೊಟ್ಟೆ ಅನ್ನತೈತಿ, ಹೇಳ್ತೈತಿ, ಹಂಗೈತಿ ಹಿಂಗೈತಿ ಏನದ? ಹಾ, ಮನುಷ್ಯ ಆ ಕಡೆ ಅದು ವಿಡ ತೋರ್ಸ್ಲಾನ?
ಹುಡ್ರ ಅಂದ್ರಂತ ನಾ ಮಾತಾಡಿದ್ನಿಲ್ಲ.
ವಿಡ ತೋರ್ಸ ಏಟು ಸುಮ್ಮನೆ ಹೋಗ್ಲಿ ಬಿಡು, ಎಲ್ಲ ಹಾಕ್ತೇನೆ ಅದು ಯೂಟ್ಯೂಬಲ್ಲಿ ಹಾಕ್ತೇನೆ ಅದು ಎಲ್ಲ ಕಡೆ. ಏನು ನೋಡು, ಹೊಳೆ ರಿಟರ್ನ್ ಇಲ್ಲಿ 50 ರೂಪಾಯಿ ಬರತ್ತಾರ ಗಾಡಿ ನಂಬರ್. ಅದ್ರಾಗ ಯಾಕೆ ಹಾಕ್ಲಿಲ್ಲ?
ಎದ್ರಾಗ?
ಅಲ್ಲಿ ಹಾಕ್ಲಿಕ್ಕೆ ಯಾಕೆ ಹಾಕ್ಲಿಲ್ಲ?
ಇಲ್ಲ, ಹಾಕ್ತೀನಿ, ತಡ್ಕಂದ್ರೆ ತಡ್ಕೊಂಡ್.
ಹಾಕು ಮತ್ತೆ, ಯಾಕೆ ಹಾಕ್ಲಿಲ್ಲ? ಹಾಗೆ ನಾನು ಕೊಡ್ತೀನಿ, ದೇವ್ರು ಕೊಡ್ತೀನಿ, ದೇವ್ರು ಕೊಡಲ್ಲ. ಎಲ್ಲ ಬೋದೆ ಎಟ್ಟು ನಾ ತೊಗೊಂಡು ನೋಡಿಲಿ.
ಎಷ್ಟು ತೊಗೊಂಡು ನೋಡೋಣ, ಎಷ್ಟು ನಾ ಪೋತಿ ತೊಗೊಂಡು ನೋಡು. ಒಟ್ಟು ಪೋತಿ ಒಟ್ಟು ಇದು ಇಟ್ಟಿನ ಇಲ್ಲಿ. ಏನು ನೀ ಹೇಳ್ತೀನಿ ಕೇಳು. ಇಲ್ಲಿ ಇದು ತೆಗ್ದೆ, ಇಲ್ಲಿ ಬೆಡ್ಶೀಟ್ ತೆಗೆದೇನೆ. ಬೆಡ್ಶೀಟ್ ತೆಗೆದ್ರೆ ಮನೆ ಡ್ರೈವರ್ ಏನು ಮಾಡಿದನು, ಬೆಡ್ಶೀಟ್ ತೆಗೆದ ಟೈಮ್ದಾಗ ಏನದ ಒಟ್ಟು ಪೋತಿ ತೆಗೆದು ಹೋಗದನು. ಎರಡು ನಾನೇ ಅಂದ ಪರ್ಮನೆಂಟ್ ಬ್ಯಾಗಲ್ಲಿ ಇಟ್ಟಿದ್ದು,
ನೋಡ ನನ್ನ ಗಾಡಿ ನಂಬರ್ ಎಲ್ಲವು
ಪರ್ಮನೆಂಟ್ ಬ್ಯಾಗಲ್ಲಿ ತೆಗೆದಿದ್ದೇನದ ಏನು ಮಾಡಿದನು, ಪರ್ಮನೆಂಟ್ ಬ್ಯಾಗಲ್ಲಿ ಇಟ್ಟಿದ್ದಾವೆ, ಎರಡೇ ಉಳಿದವು.
ಐತಲ್ಲ ಗಾಡಿ ನಂಬರ್.
ಉಳಿದಿದ್ದೇನದ ಎಲ್ಲ ಏನದ ಇಲ್ಲಿ ಇಟ್ಟಿದ್ದಲ್ಲ. ಇಲ್ಲಿ ಒಂದು ಬೆಡ್ಶೀಟ್ ಇದ್ದವು, ಮನೆಗೆ ಹೋಗಿ ಕೊಟ್ಟು ಹಚ್ಬಿಡ್ತೀನಿ. ಇದು ಇಟ್ಟು ಫಳ ಹೋಗ್ತಾನಲ್ಲ ಆ ಟೈಮ್ದಲ್ಲಿ ಬೆಸ್ಟ್ ಬೆಡ್ಶೀಟ್ ತರ್ತಾರೆ, ಒಗೆದಾಕಿದಾರು. ಆ ಬೆಡ್ಶೀಟ್ ತರ್ತಾರೆ ನೋಡಿ. ಇಲ್ಲಿ ಗಾಡಿ 1679 ಏನೈತಣ್ಣ ನನ್ನ ಗಾಡಿ ನಂಬರ್?
ಏನೈತಿ ಇಲ್ಲಿ ಐತಲ್ಲ
ಗಾಡಿ ನಂಬರ್ ಏನೈತಿ? ಇಲ್ಲ ಒಂದ್ಸಾರಿ ಹೇಳು.
16 79 79.
ಹಾ, 16 16 79. ಕನ್ನಡದಲ್ಲಿ 16 79, ಇಂಗ್ಲೀಷಲ್ಲಿ 1679. ಆಯ್ತಾ? ಎಷ್ಟೈತೆ ಇಲ್ಲಿ ಹಾಕಿದರು. ತಡಿ, ಇನ್ನೊಂದು ಪೂರ್ತಿ ಇದೆ. ಕ್ಯಾಮ್ರಾ ಸರಿಯಾಗಿ ಬರ್ತಲ್ಲ.
ಯಾರಿಗೂ ಬರಿ ಅಂತನು, ಯಾರಿಗೂ ಬರಿ ಹೋಗಂತೆ.
ಹಾ, ಎಷ್ಟಿದೆ? ಹಾ ನೋಡಿ, ಇಲ್ಲಿ ಮತ್ತೊಂದು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ ತೊಗೊಂಡೋದಕ್ಕೆಲ್ಲ ಹೊಳೆ ರಿಟರ್ನ್ ಅಂದ್ರೆ ದುಡ್ಡು ಏನದ ಅಲ್ಲಿ ಹೋಗೋದಿಲ್ಲ. ಇವ್ರು 90 ಪಿಂಟಿ 90 ಹೊಡಿತಾರೆ, ಅದು ಒರಿಜಿನಲ್ ತೋರಿಸು, ಅದು ಇದು ಹೊಡಿತಾರೆ. ಹೊಡಿ ಅವ್ರು ಯಾವ್ದು ಕೊಳ್ಳಿ. ಹ್ಞೂ, ಅವ್ರು ಸ್ವಂತ ದುಡಿದು ಕುಡಿಬೇಕಲ್ಲ. ಹಾಂ, ದೇವರಲ್ಲಿ ಹೆಸರಲ್ಲಿ ಹೇಳ್ಕೊಂಡು ಮಾಡ್ಕೊಂಡು. ಹ್ಞೂ, ಲೈವಲ್ಲಿ ಹೋಗ್ತದಣ್ಣ, ಲೈವಲ್ಲಿ ಹೋಗತ್ತದ, ಲೈವ್ ಹೋಗತ್ತದ. ಹಾ,
ಯಾವ ಲೈವ್ ಹೋಗ್ಬೇಕು?
ಲೈವ್ ಈಗ ಸತಿ ಇಲ್ಲಿ ಲೈವ್ ಚಲೋ ಅದ. ಏನು ಏನಿಲ್ಲ ಐತೆ. ಫೋನ್ ಪೇ ನಂಬರ್ ಕೂಡ ಅದ್ರಾಗನು ಬರೆಯೋಣ. ಇಲ್ಲ, ದೇವ್ರ ಭಕ್ತಿ ಐತೆ ನನಗ ದೇವ್ರ ಭಕ್ತಿ ಐತಿ. ತಡಿ ತಡಿ, ಬರ್ದೈತಲ್ಲ, ಎಷ್ಟು ಬರ್ದಿ?
ಬರ್ದಿದ್ದಲ್ಲ ನೋಡ್ಬಿಡ್ರಿ. 50 ಬರ್ತೀನಿ, ನೀನು 50 ಅಂದಿದ್ದೆ, 50 ಬರ್ತೀನಿ.
50 ಬರ್ದಲ್ಲ, ಆಯ್ತಾ? ತಡಿ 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 ತಡಿ, ಎರಡು ಏ ತಡಿ, ನಾ ಹಾಕ್ತೇನೆ.
ಇಲ್ಲ ಇಲ್ಲ
ನಾ
ಫೋನ್ ಕೊಡ.
ನಾವೆಲ್ಲ ಅದು ಎಲ್ಲಿಗಾರ ಹಾಕ್ಸ್ಬೋದು.
ಏ ಇಲ್ಲ, ಫೋನ್ ಫಸ್ಟ್.
ಹಾಕತ್ತೇನಲ್ಲ, ಇಲ್ಲ ಹಾಕತ್ತೇನಲ್ಲ. ದೇವ್ರ ಭಕ್ತಿ ಐತಿ ನನಗೆ. ಆಂಜನೇಯ ಅಂದ್ರೆ ನಾ ಪರಮ ಭಕ್ತ ಆಂಜನೇಯ ಅಂದ್ರೆ. ಏನು ಮೊನ್ನೆತ್ತ ಬಾಯಿ ಬಂದ ಮಾತಾಡೋಣ ನನಗ. ಇಲ್ಲ ನಾ ದೇವ್ರ ಭಕ್ತಿ ಐತೆ ನಾನು, ಆಂಜನೇಯ ಭಕ್ತಿ ಐತೆ ನಾನು. ಇಲ್ಲ ಡೈಲಿ ಏಟ್ ಏಟ್ ಡೈಲಿ ಕೊಡ್ಬೇಕು, ಡೈಲಿ ಏಟ ಕೊಡ್ಬೇಕು.
ಕೊಡೋದು 3 ತಿಂಗಳವರೆಗೆ.
ನಮಗ್ ಉಳಿಯೋದೆ 1000 1500 ಉಳಿಯೋಕಲ್ಲ, ಒಡ್ಡಾಡ ಹೋಗ್ತೈತೆ ದೇವ್ರಲ್ಲಿ.
ಓಯ್ ಓಯ್, ಯಾರು ಚೆಕ್ ಮಾಡೋದು? ಮಾಡ್ಕೊಂಡ್ರೆ ಮಾಡ್ಕೆ ಬಾಯ್ ಇಲ್ಲ, ಹೇಳ್ತೀನಿ ಬರೋಬ್ಬರಿ ಬಾಯ್.
ಏನ್ ಮಾತಾಡತ್ತಾನ ಮುಂಜಾ ಮಾತಾಡ್ತಾನ, ಏನ್ ಮಾತಾಡ್ತಾನವ? ಏನವ ಬೈಲಿ ಹತ್ರ ಎದಕ್ ಬೈತಾನ ಹೋಣ? ಮತ್ತೆ ಏನು ಮುಂಜಾನೆ ಏನ್ ನೋಡ್ತಾನವ? ನಾ ಅಲ್ಲ ತುಳ್ಳಿ ಕೈ ಮಾಡ್ತಾನ ನೀ ಎಲ್ಲ ಕೊಡ್ತೇನೆ. ನಾವು ಹೊಡಿತೇನಲ್ಲ ಅಂತ ನೋಡಲ್ಲ, ಹಿಂದ್ ನೋಡು. ಅವ ಹಿಂದ್ ನೋಡಲ್ಲ, ಹೊಡಿತೇನಲ್ಲ ಅಂತ ನೋಡಲ್ಲ. ಅವ ನೋಡಲ್ಲ, ಹಿಂದ್ ನೋಡಿ ಹೊಡಿತೇನಲ್ಲ ಅಂತ ನೋಡವ. ಆ ಇದು ಏನು ವಸೂಲಿ ಮಾಡತ್ರ ಮತ್ತೆ ಹರಿದ ಹನ್ನೆರಡು ಮಾಡ್ತಾನೆ ಮತ್ತನ. ನೀ ಅಲಗರ್ ತಿಳ್ಕೊಬೇಡ್ರಿ ನನಗ. ಎಲ್ಲ ಕಡೆ ನಮ್ದು ಇದು ಅದ. ಬಜರಂಗ ದಳ ಅಂತ ಅಲಗರ್ ತಿಳ್ಕೊಬೇಡ್ರಿ. ಅಲ್ಲಿ ಕಳ್ಸೋಣ, ಈ ಕಡೆ ಕಳ್ಸ, ನಾವು ನೋಡ್ಕೋತೇನೆ. ನಾವು ತುಳ್ಳ ತುಳ್ಳ ಒಂದು ಏನ್ ಜಂಟ ಹರ್ಕೋದ ನೋಡ್ತೇನೆ ನಾ ಒಂದು. ಅವರ ತುಳ್ಳ ತುಳ್ಳ.